ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಾಲೋಟಗಿ ಗ್ರಾಮ ಪಂಚಾಯಿತಿ ಚುನಾವಣೆ ಜಿಲ್ಲೆಯಲ್ಲಿ ಭಾರಿ ಕುತೂಹಲಕ್ಕೆ ಕಾರಣವಾಗಿತ್ತು. ಕಾಂಗ್ರೆಸ್ನ ಇಂಡಿ ವಿಧಾನಸಭಾ ಕ್ಷೇತ್ರದ ಶಾಸಕ ಯಶವಂತರಾಯಗೌಡ ಪಾಟೀಲ್ ಹಾಗೂ ಜಿಲ್ಲಾ ಪಂಚಾಯತ್ ಸದಸ್ಯ ಶಿವಯೋಗೆಪ್ಪ ನೆದಲಗಿ ನಡುವೆ ರಾಜಕೀಯ ಜಿದ್ದಾಜಿದ್ದಿಗೆ ಕಣವಾಗಿ ಅದು ಮಾರ್ಪಟ್ಟಿತ್ತು. ಇನ್ನು ಈ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಸಾಲೋಟಗಿ ಗ್ರಾಮಸ್ಥರು 34 ಅಭ್ಯರ್ಥಿಗಳ ಪೈಕಿ 25 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಶಾಸಕರಿಗೆ ತಕ್ಕ ಉತ್ತರ ಕೊಟ್ಟು ಮುಖಭಂಗ ಮಾಡಿದ್ದಾರೆ. ಭೀಮಾ ಪ್ರವಾಹದಲ್ಲಿ ನಷ್ಟಕ್ಕೆ ಒಳಗಾದ ಸಂತ್ರಸ್ತರು ಶಾಸಕರ ಬಳಿ ಸಹಾಯ ಮಾಡುವಂತೆ ಕೇಳಿಕೊಂಡ್ರು ಯಾವುದೇ ಪ್ರಯೋಜನ ಆಗಿಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ಇಂಡಿ ತಾಲೂಕಿನ ಜನರು ತಕ್ಕ ಉತ್ತರ ಕೊಡ್ತಾರೆ ಎಂದು ಜಿಲ್ಲಾ ಪಂಚಾಯತ್ ಸದಸ್ಯ ಶಿವಯೋಗೆಪ್ಪ ನೆದಲಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈ ಒಂದು ವಾರ ಹಿಂದೆ ನಮ್ಮ ಇಂಡಿ ತಾಲೂಕಿನ ಶಾಸಕರು ಈ ಸ್ಥಳೀಯ ಗ್ರಾಮ ಪಂಚಾಯತಿ ಚುನಾವಣೆಯನ್ನು ದುರ್ಶನ ಚುನಾವಣೆಯಾಗಿ ಅವ್ರ ಹೆಮ್ಮೆಯ ಚುನಾವಣೆ ಅವರು ತಗೊಂಡಿದ್ದರು. ಸಾಲೋಟಗಿ ಗ್ರಾಮಕ್ಕೆ ಬಂದು ಎಲ್ಲ ಸದಸ್ಯರನ್ನು ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಹಣವನ್ನು ಕೊಟ್ಟು 50 ಲಕ್ಷ ರೂಪಾಯಿ ಹಣವನ್ನು ಕೊಟ್ಟು ಇವತ್ತು ಗ್ರಾಮ ಪಂಚಾಯತಿ ತಮ್ಮ ಅಂಡರ್ದೊಳಗೆ ತೊಗೋಬೇಕು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ನೇದಲಿಯವ್ರ ಕೈಯಿಂದ ಕರ್ಸ್ಕೊಂಡು MLA ಅವ್ರು ತೊಗೋಬೇಕಂತ ಅವ್ರು ಏನು ಕನಸು ಕಂಡಿದ್ರು, ಅವ್ರ ಕನಸು ನನಸಾಗಿಬಿಡ್ತು. ಇವತ್ತು ಸಾಲೋಟಗಿ ಗ್ರಾಮ ಜನತೆ ಅವ್ರಿಗೆ ತಕ್ಕ ಪಾಠ ಕಲಿಸಿದ್ದು ಆಗ್ಯದ, ಕಲಿಸ್ಯಾರ. ಇವತ್ತು ನಮ್ಮ 34ಕ್ಕೆ 25 ಸೀಟ ನಮ್ಮ ಬಂದವ, ನಮ್ಮ ಕಡೆಯಲ್ಲಿ ಬಂದವ. ಆದ್ರೆ ಇವತ್ತು ಶಾಸಕರಿಗೆ ಮುಖಭಂಗ ಆಗಿಬಿಟ್ಟದ.